ಹಾಯ್ ವಿದ್ಯಾರ್ಥಿಗಳು, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಕೋನ ಕೋನ ಸಮರೂಪತೆ ನಿರ್ಧಾರಕ ಗುಣ ಪ್ರಮೇಯ 6.3. ವಿದ್ಯಾರ್ಥಿಗಳು, ಇದು ಬಹಳಷ್ಟು ಇಂಪಾರ್ಟೆಂಟ್ ಆದಂಥ ಪ್ರಮೇಯ. ಆಲ್ರೆಡಿ ಈ ಅಧ್ಯಾಯದಲ್ಲಿ ತ್ರಿಭುಜದಲ್ಲಿ ನಿಮ್ಗೆ ಏನಪ್ಪಾ ಅಂದ್ರೆ ಹಳೆ ಸಿಲೆಬಸ್ದಲ್ಲಿ ಇರ್ತಕ್ಕಂಥ ಮೂರು ಪ್ರಮೇಯ ಅಂತ ತೆಗೆದಾಕಾರ. ಈಗ ಉಳಿದಿದ್ವಿ ಥೇಲ್ಸ್ನ ಪ್ರಮೇಯ ಮತ್ತು ಕೋನ ಕೋನ ಸಮರೂಪತೆ ನಿರ್ಧಾರಕ ಗುಣ. ಈ ಎರಡು ಎಕ್ಸಾಮ್ ಫಿಕ್ಸ್ ನಿಮ್ಗೆ ಏನಪ್ಪಾ ಅಂದ್ರೆ 4 ಅಥವಾ 5 ಮಾರ್ಕ್ಸಿಗೆ ಕೇಳೇ ಕೇಳ್ತಾರ. ಓಕೆ ವಿದ್ಯಾರ್ಥಿ, ನಿಮ್ಗೆ ಯಾವ ಥರ ಕೇಳ್ತಾರಪ್ಪ ಅಂದ್ರೆ, ಎರಡು ತ್ರಿಭುಜಗಳ ಅನುರೂಪ ಕೋನಗಳು ಸಮನಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರುತ್ತವೆ ಎಂದು ಸಾಧಿಸಿ ಅಂತ ಕೇಳ್ತಾರ. ಹಾಗಾದ್ರೆ ವಿದ್ಯಾರ್ಥಿಗಳು, ಇಲ್ಲಿ ನಾನು ಅಗದಿ ಸುಲಭವಾಗಿ ನಿಮ್ಗೆ ವಿವರಿಸ್ತೀನಿ. ಈ ವಿಡಿಯೋನ ನೀವು ಕೊನೆಯವರೆಗೆ ನೋಡಿದ್ದೆ ಆದ್ರೆ ಅತಿ ಸುಲಭವಾಗಿ ನಿಮ್ಗೆ ಏನಪ್ಪಾ ಅಂದ್ರೆ ಈ ಪ್ರಮೇಯ ಅರ್ಥ ಆಗ್ತೈತಿ. ಒಂದಿಲ್ಲ ಎರಡು ಸಲ ನೋಡ್ರಿ, ಕಂಪ್ಲೀಟ್ ಆಗಿ ನಿಮ್ಗೆ ಅರ್ಥ ಆಗೇ ಆಗ್ತೈತಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ, ಸಾಧಿಸೋಣ ಕೋನ ಕೋನ ಸಮರೂಪತೆ ನಿರ್ಧಾರಕ ಗುಣ. ವಿದ್ಯಾರ್ಥಿಗಳು, ಥೇಲ್ಸ್ನ ಪ್ರಮೇಯನ ಬಿಟ್ಟರೆ ಇಂಪಾರ್ಟೆಂಟ್ ಪ್ರಶ್ನೆ ಏನಪ್ಪಾ ಅಂದ್ರೆ ಇದು. ಇಲ್ಲಿ ನೋಡ್ರಿ, ಎರಡು ತ್ರಿಭುಜಗಳನ್ನ ಸಮರೂಪಿ ಅಂತ ಸಾಧಿಸಕ್ ನಮ್ಮ ಹತ್ರ ಏನದಪ್ಪ ಅಂದ್ರೆ 10ನೇ ತರಗತಿಯಲ್ಲಿ ಮೂರು ಸಮರೂಪ ನಿರ್ಧಾರಕ ಗುಣಗಳದಾವ. ಅದರಲ್ಲಿ ಮೊದಲನೇದು ಯಾವಪ್ಪ ಅಂದ್ರ ಕೋನ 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 ಸಮರೂಪ ನಿರ್ಧಾರಕ ಗುಣ. ಅಂದ್ರೆ ಎರಡು ತ್ರಿಭುಜಗಳು ಸಮರೂಪಿ ಆಗ್ಬೇಕಾಗಿದೆ ಅಂದ್ರ ಆ ಎರಡು ತ್ರಿಭುಜಗಳನ್ನ ಅನುರೂಪ ಕೋನಗಳು ಸಮ ಅಂತ ನಾವು ಸಾಧಿಸ್ಬೇಕು. ಸಾಧಿಸಿದ್ದೆ ಆದ್ರ ಆ ಎರಡು ತ್ರಿಭುಜಗಳು ಏನಾಗ್ತಾವಪ್ಪ ಅಂದ್ರ ಈ ಸಮರೂಪ ನಿರ್ಧಾರಕ ಗುಣದ ಪ್ರಕಾರ ಸಮರೂಪಿ ಆತಾವ. ಎರಡು ತ್ರಿಭುಜಗಳು ಸಮರೂಪಿ ಆದ್ರ ಅವುಗಳ ಅನುರೂಪವಾಗಿ ಹೆಂಗಿರ್ತಾವಪ್ಪ ಅಂದ್ರ ಸಮಾನುಪಾತದಾಗಿರ್ತಾವ. ಈಗ ಅದನ್ನೇ ನಾವು ಇವಾಗ ಸಾಧಿಸೋಣ. ಫಸ್ಟ್ ವಿದ್ಯಾರ್ಥಿಗೆ ಪ್ರಮೇಯ ಸಾಧಿಸುವಾಗ ನಿಮಗೆ ಇಲ್ಲಿ ಹೇಳಿಕೆ ಹೆಂಗ್ ಕೊಡ್ತಾರಪ್ಪ ಅಂದ್ರೆ ಎಕ್ಸಾಮ್ದಾಗ, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರುತ್ತವೆ ಎಂದು ಸಾಧಿಸಿ ಅಂತ ನಿಮ್ಮ ಎಕ್ಸಾಮ್ದಾಗ ಕೇಳ್ತಾರ. ಅವಾಗ ಇಲ್ಲಿ ಮೊದಲನೇ ಕೆಲಸ ಏನಪ್ಪಾ ಅಂದ್ರೆ ನಿಮ್ದು ಮೊಟ್ಟ ಮೊದಲನೇದಾಗಿ ನೀವು ಅದಕ್ಕೆ ತಕ್ಕಂತ ಡೈಗ್ರಾಮ್ ಹಾಕೋಬೇಕು. ಬಹಳಷ್ಟು ಜನ ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ ಡೈಗ್ರಾಮೇನೆ ತಪ್ಪು ಹಾಕಿರ್ತೀರಿ. ಇಲ್ಲಿ ಮೊಟ್ಟ ಮೊದಲನೇದಾಗಿ ಹೋದ್ರಿ, ಎರಡು ತ್ರಿಭುಜಗಳದಾವು ಅಂದ್ರೆ ನಾವೇನ್ ಮಾಡ್ಬೇಕಪ್ಪ, ಇಲ್ಲಿ ಎರಡು ತ್ರಿಭುಜಗಳನ್ನ ತೆಗಿಬೇಕು. ಅವುಗಳ ಅನುರೂಪ ಕೋನಗಳ ಸಮ ಇರುವಂಗ ನಾವು ತಕೋಬೇಕು ಡಯಾಗ್ರಾಮ. ಹಾಗಾಗಿ ಅದಕ್ಕೆ ತಕ್ಕಂತ ಡಯಾಗ್ರಾಮ್ ಹಾಕೋಣ ಇವಾಗ. ವಿದ್ಯಾರ್ಥಿಗಳು, ಇವಾಗ ನಾನು ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮನಾಗಿದ್ದಾರೆ ಅಂದ್ರೆ ನೋಡ್ರಿ, ನಾನು ಇವಾಗ ತ್ರಿಭುಜ ABC ಮತ್ತು ತ್ರಿಭುಜ DF ತಗೊಂಡು, ತ್ರಿಭುಜ ABC ಮತ್ತು ತ್ರಿಭುಜ DEF. ನೀವು ಯಾವ ತ್ರಿಭುಜಗಳನ್ನ ಇಲ್ಲಿ ತೆಗ್ದಿರಿ ಅದನ್ನೇ ಇಲ್ಲಿ ದತ್ತದಾಗ ಬರೆದು ಬಿಡಬೇಕು. ನಾ ABC ತ್ರಿಭುಜ ತೆಗೆದೆ, ತ್ರಿಭುಜ ABC ಮತ್ತು ಇನ್ನೊಂದು ತ್ರಿಭುಜ ಯಾವ್ದ? DEF. ಇವುಗಳ ಅನುರೂಪ ಕೋನಗಳು ಸಮ ಅಂತ ಹೇಳೋಣ. ಅಂದ್ರೆ ನಾವು ಅನುರೂಪ ಏಕ ಅನುರೂಪ ಯಾವತ್ತಪ್ಪ? ಡಿ ಇಲ್ಲಿ ಬರೋದು. ಕೋನ A is equal to ಕೋನ ಡಿ. ಮೂರು ಅಕ್ಷರನೂ ಬಳಸ್ಬೋದು ನೀವು, ಬಿ ಎ ಸಿ ಅಂತ. ಇಲ್ಲಿ ಇ ಡಿ ಎಫ್ ಅಂತ ಕೊಡೋಣ. ಮತ್ತು ಕೋನ ಬಿ ಕ ಕೋನ ಇ, ಕೋನ ಬಿ is equal to ಕೋನ ಇ. ಮತ್ತು ಕೋನ ಸಿ ಕ ಕೋನ ಎಫ್, ಕೋನ ಸಿ is equal to cone F. ಇದು ಏನಪ್ಪಾ ಅಂದ್ರ ಕೊಟ್ಟಂತ ದತ್ತ ಇದು. ಇದಕ್ಕೆ ನಾವು ಹೇಳಿಕೆ ಪ್ರಮೇಯ ಹೇಳಿಕೆಯಲ್ಲೇ ಇದು ಐತಿ. ಇದನ್ನ ನೋಡಿ ನಾವು ಬರ್ದಿವಿ. ಈ ಡಯಾಗ್ರಾಮ ನೀವು ತಪ್ಪು ತೆಗೆದ್ರಿ, ಈ ಡಯಾಗ್ರಾಮ ತೆಗಿಲಾರ್ದ ಪ್ರಮೇಯನ ಸಾಸಾಕತ್ರಿ, ಅದಕ್ಕೆ ನೀವು ಕಂಪ್ಲೀಟ್ ಆಗಿ ಏನಪ್ಪ 0 ಮಾರ್ಕ್ಸ್ ಇರ್ತಾವ. ದತ್ತ ಬರ್ದೆ. ಇನ್ನು ಎರಡನೇದು ಏನಪ್ಪಾ ಅಂದ್ರೆ ಏನು ಸಾಧಿಸ್ಬೇಕಾಗೈತಿ? ಎರಡು ತ್ರಿಭುಜ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ. ಅಂದ್ರೆ ಅನುರೂಪ ಬಾಹುಗಳು, ಅದೇ ಸಾಧನೀಯ ನಮ್ದು. ಸಾಧನೀಯ ಏನ್ ಸಾಧಿಸ್ಬೇಕೈತಿ? ಅನುರೂಪ ಬಾಹುಗಳು. ಅನುರೂಪ ಬಾಹುಗಳು ಯಾವ ತರಪ್ಪ ಅಂದ್ರ ಈ ಸಮಕೋನಗಳಿಗೆ ಅಭಿಮುಖವಾಗಿರುವ ಬಾಹುಗಳೇ ಅನುರೂಪ ಬಾಹುಗಳು. ಅಂದ್ರ ಎ ಕೋನದ್ದು ಬಿ ಸಿ ಆತತಿ, ಮತ್ತ ಡಿ ಕ ಇ, ಎ ಬಿಗೆ ಅನುರೂಪ ಡಿ ಇ, ಎ ಸಿಗೆ ಅನುರೂಪ ಡಿ ಎಫ್. ಇವಕ್ಕೆ ಏನಪ್ಪಾ ಅಂದ್ರ ಅನುರೂಪ ಬಾಹುಗಳು ಅಂತ ಕರಿತೀವಿ. ಅದನ್ನ ಬರೀ ಏನ್ ಸಾಧಿಸ್ಬೇಕಾಗೈತಿ? A B upon DE. ಅಥವಾ ನೀವು ಇದನ್ನೇ ಹೆಂಗ್ ಬರೀಬೋದಪ್ಪ ಅಂದ್ರೆ ಉಲ್ಟಾನು ಬರೀಬಹುದು. ಈಚೆ ಕಡೆ ಮೊದಲ DE upon AB is equal to EF upon BC is equal to DF upon AC. ಇದನ್ನು ಸಾಧಿಸ್ಬೇಕು ನಾವು. ಇದ್ರಾಗಿನೂ ಮೂರು ಕೋನಗಳು, ಇದ್ರ ಮೂರು ಕೋನ ಸಮ ಆದ್ರ ಅದ್ರ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರ್ತಾವಂತ. ವಿದ್ಯಾರ್ಥಿಗಳು, ಈ ಪ್ರಮೇಯ ಸಾಧಿಸ್ಬೇಕಾಗಿತ್ತಂದ್ರ ಕೆಲವೊಂದ್ ಸಲ ನಮ್ಗೇನಪ್ಪ ಅಂದ್ರೆ ರಚನೆಗಳ ಅವಶ್ಯಕತೆ. ಇಲ್ಲಿ ಕೂಡ ಒಂದು ರಚನೆ ಅವಶ್ಯಕತೆ ಅಪ್ಪ. ಏನಂದ್ರ ನಾನು ಇವಾಗ ಡಿಇಗೆ ಸಮವಾಗಿರುವಂಗೆ ಇಲ್ಲಿ ಎ ಬಿ ಮೇಲೆ ಒಂದು ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ತೀನಿ ನಾನು. ಇಲ್ಲಿ ನೋಡ್ರಿ, ಉದಾಹರಣೆಗೆ ಎಕ್ಸ್, ಎ ಎಕ್ಸ್ ಇಲ್ಲಿ ಬರ್ತನು, ಎಕ್ಸ್ ಮತ್ತು ವಾಯ್ಗಳನ್ನ. ಮತ್ತು ಇದೇ ತರ DF is equal to AY ಆಗುವಂತೆ ವಾಯ್ ಅನ್ನ ಎ ಸಿ ಮೇಲೆ ಗುರುತಿಸ್ಬೇಕು. ಮತ್ತು ಕೊನೆಯದಾಗಿ ಎಕ್ಸ್ ವೈ ಅನ್ನ ಸೇರಿಸ್ಬೇಕು. ಇದನ್ನ ಏನ್ ರಚನೆ ಮಾಡಿ ಅದನ್ನೇ ಬರೀರಪ್ಪ. AX is equal to DE is equal to AX ಮತ್ತು DF is equal to AY.
ಆಗುವಂತೆ ಎಕ್ಸ್ ಮತ್ತು ವೈ, ಎಕ್ಸ್ ಮತ್ತು ವೈ ಬಿಂದುಗಳನ್ನು ಕ್ರಮವಾಗಿ, ಎಕ್ಸ್ ಅನ್ನು ಯಾವ ಲೈನ್ ಮೇಲಪ್ಪ? ಎ ಬಿ ಅಂದ್ರೆ ಎ ಬಿ ಫಸ್ಟ್ ಬರ್ರಿ. ಕ್ರಮವಾಗಿ ಎ ಬಿ ಮತ್ತು ವೈ ಯಾವ ಲೈನ್ ಮೇಲೆ ಅದ? ಎ ಸಿ ಮೇಲೆ ಅದ. ಎ ಸಿ ಬಾಹು ಮೇಲೆ, ಎ ಸಿ ಮೇಲೆ ಗುರುತಿಸಿ ಎಕ್ಸ್ ವೈ ಅನ್ನು ಸೇರಿಸಿ. ವಿದ್ಯಾರ್ಥಿಗಳು, ಇಷ್ಟು ಬರ್ದ್ರಪ್ಪ ಅಂದ್ರೆ ನಿಮಗ ಅರ್ಧ ಮಾರ್ಕ್ಸ್ ಇರ್ತದಪ್ಪ ಅಂದ್ರೆ ಈ ರಚನೆಕ. ಇವಾಗ ನೋಡ್ರಿ, ನಾಲ್ಕು ಹಂತಗಳಾದವು. ಮೊದಲನೇ ಹಂತ ಡಯಾಗ್ರಾಮ್ ಹಾಕಿವಿ, ದತ್ತ ಬರ್ದಿವಿ, ಸಾಧನೀಯ ಬರ್ದಿವಿ, ರಚನೆ ಬರ್ದಿವಿ. ಇಷ್ಟು ಮಾಡಿದ್ರೆ ಅಂದ್ರೆ ನಿಮಗ 2 ಅಂಕ. ರಚನೆ ಬರೆಯಾಕ ಬಹಳಷ್ಟು ಕನ್ಫ್ಯೂಸ್ ಮಾಡ್ಕೋತೀರಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಏನಪ್ಪಾ ಅಂದ್ರ ಡಿ ಇ ಎಷ್ಟೈತೋ ಅಷ್ಟೇ ಎ ಎಕ್ಸ್ ಆಗ್ಬೇಕು, ಡಿ ಎಫ್ ಎಷ್ಟೈತೋ ಅಟ್ಟೆ ಆಗುವಂಗ ಎ ವೈ ಅನ್ನ, ಎಕ್ಸ್ ಅನ್ನ ಎ ಬಿ ಮ್ಯಾಲ, ವೈ ಅನ್ನ ಎ ಸಿ ಮ್ಯಾಲ ಗುರುತಿಸ್ಬೇಕು, ಎಕ್ಸ್ ವೈ ಅನ್ನ ಸೇರಿಸ್ಬೇಕು. ಅದನ್ನೇ ಇಲ್ಲಿ ಬರೀಬೇಕು ನೀವು. ಇಲ್ಲಿ ಏನ್ ರಚನೆ ಮಾಡಿರಿ, ಈ ಬರೆಯುವ ಹಂತ ಒಂದ್ ಸ್ವಲ್ಪ ಹಿಂದೆ ಮುಂದೆ ಆದ್ರೆ ನಡೀತೈತಿ, ಆದ್ರೆ ಎಲ್ಲಾ ಬರೀಬೇಕು. ಇಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮಗ ಇವಾಗ ಸದ್ಯ 2 ಅಂಕಗಳು ಸಿಕ್ಕು. ಇನ್ ಮುಂದೆ ನೋಡಪ್ಪ ಅಂದ್ರ ಸಾಧನೆ ಸಾಧಿಸೋನು. ವಿದ್ಯಾರ್ಥಿಗಳಿಂದ ಸಾಧಿಸುವಾಗ ನಾವು ಮೊಟ್ಟ ಮೊದಲನೇದಾಗಿ ಏನ್ ಮಾಡೋಣಪ್ಪ, ತ್ರಿಭುಜ ಡಿ ಇ ಎಫ್ ಮತ್ತು ತ್ರಿಭುಜ ಎ ಎಕ್ಸ್ ವೈ ನ ಸರ್ವಸಮ ಅಂತ ಸಾಧಿಸೋನು. ತ್ರಿಭುಜ ಎ ಎಕ್ಸ್ ವೈ ಮತ್ತು ತ್ರಿಭುಜ ಇನ್ನೊಂದಪ್ಪ ಡಿ ಇ ಎಫ್, ಡಿ ಇ ಎಫ್ ಗಳಲ್ಲಿ ಇಲ್ಲಿ ಇರ್ತಕ್ಕಂಥ ಸಮ ಅಂಶಗಳನ್ನು ಬರೀರಪ್ಪ ನೀವು, ಇದ್ರಾಗ ಮತ್ತು ಇದ್ರಾಗ. ಅಲ್ಲ, ಆ ಸಮ ಅಂಶಗಳು ನಿಮ್ಗೆ ಎಲ್ಲಿ ಸಿಗ್ತಾವಪ್ಪ ಅಂದ್ರ ಇಲ್ಲಿ ರಚನೆ ದತ್ತ ಒಳಗದಾವು ಮತ್ತು ರಚನೆ ಒಳಗದಾವು. ಅದ್ರಲ್ಲಿ ಇರ್ತಕ್ಕ ಈ ಎರಡು ತ್ರಿಭುಜದಾಗಿರ್ತಕ್ಕಂಥ ಸಮ ಅಂಶಗಳನ್ನು ಹುಡುಕಿ ಬರದ್ರಿ ಅಂದ್ರ ನೀವು ಸಾಧಿಸ್ದಂಗೆ ಆಯ್ತು. ಮೊದಲನೇದಾಗಿ ಏನಪ್ಪಾ ಅಂದ್ರ ಎ ಎಕ್ಸ್ ವೈ ತ್ರಿಭುಜ ಅಂದ್ರ ಎ ಕೋನ ಡಿ ಇ ಎಫ್ ಅಂದ್ರೆ ಡಿ ಕೋನ ಎರಡು ಸಮ ಅದಾವು. ಅವು ಯಾಕಪ್ಪ ಅಂದ್ರೆ ಆಲ್ರೆಡಿ ದತ್ತದಾಗ ಅದಾವ ನೋಡ್ರಿ. ಹಾಗಾಗಿ ನಾ ಅದನ್ನು ಮೊದಲನೇದು ಬರೀತ್ನು. ಕೋನ ಎಕ್ಸ್ ಎ ವೈ, ಕೋನ X A Y is equal to ಕೋನ E D F, E D F. ಇದು ಒಂದನೇದು, ಒಂದನೇ ಅಂಶ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರ ಕಾರಣ ಬರೀರಿ, ಭಾಳಷ್ಟು ಇಂಪಾರ್ಟೆಂಟ್ ಅದು. ಇದಕ್ಕೆ ಎಲ್ಲಿದ್ದು ನೋಡಿ ಬರ್ತೀವಿ ನಾವು, ದತ್ತದಿಂದ ಕಾಪಿ ಮಾಡೀವಿ. ಇಲ್ಲಿ ದತ್ತದಾಗ ಐತಿ, ಅದಕ್ಕೆ ರೀಸನ್ ಅದಾವ. ಇನ್ನು ಮತ್ತೆ ಯಾವ ಅಂಶಗಳು ಸಮ ಅದಾವ ಈ ಎರಡು ತ್ರಿಭುಜದಾಗ? ಎ ಎಕ್ಸ್ ಇದ್ದಟ್ಟೆ ಯಾವ್ದದ? ಡಿ ಇ ಅದ. ಎ ಎಕ್ಸ್ is equal to ಯಾವ್ದಪ್ಪ ಅಂದ್ರ ಡಿ ಇ. ಇದಕ್ಕೆ ಕಾರಣ ಎಲ್ಲದಪ್ಪ ಅದ? ಇಲ್ಲಿ ಅದ ನೋಡ್ರಿ, ರಚನೆ ಒಳಗ ಅದ್ ನಾವೇ ರಚನೆ ಮಾಡ್ಕೊಂಡಿವಿ. ಇನ್ನೂ ಒಂದು ಅದ ನೋಡ್ರಿ ಅದ್ರ ಜೊತೆ ಡಿ ಎಫ್ ಸಮ ಯಾವ್ದಪ್ಪ ಅಂದ್ರೆ ಎ ವೈ ಅದ, ಅದನ್ನು ಬರೀರಿ. A Y is equal to D F. ಅಂದ್ರೆ ಇವು ಎರಡು ನಾವು ಎಲ್ಲಿಂದ ಬರ್ದೀವಿ? ಎರಡಕ್ಕೂ ಒಂದೇ ಕಾರಣ ಹಾಕಿ ಬರೀನೋ, ರಚನೆ.
ಓಕೆ ವಿದ್ಯಾರ್ಥಿಗಳೇ, ಮೂರು ಅಂಶಗಳ ಸಮ ಅಂತ ಸಾಧಿಸಿದ್ರೆ ನಾವು ಅದನ್ನ ಏನಂತ ಕರಿತೀವಪ್ಪ? ಆ ಎರಡು ತ್ರಿಭುಜಗಳನ್ನ ಸರ್ವಸಮ ಅಂತ ಕರಿತೀವಿ. ಅವು ಯಾವ್ಯಾವ ಇರಬೇಕು, ಕಂಡೀಷನ್ ಅದಾವ ಅವಕ್ಕೂ. ಅಂದ್ರೆ ಇದು ಯಾವ ತ್ರಿಭುಜದ ಪ್ರಕಾರ, ಯಾವ ಸಿದ್ಧಾಂತದ ಪ್ರಕಾರ ಸರ್ವಸಮ ಆಯ್ತು ನೋಡ್ರಿ. ತ್ರಿಭುಜ AXY ಸರ್ವಸಮ ಸಂಕೇತ ನೋಡ್ರಿ, ಸರ್ವಸಮ ತ್ರಿಭುಜ DEF. ಇಲ್ಲಿ ನಾವು ಎರಡು ಬಾಹುಗಳನ್ನ ಸಮ ಅಂತ ಹೇಳಿ ನೋಡ್ರಿ. ಈ ಬಾಹು ಮತ್ ಇದು ಕೋನ, ಇದು ಬಾಹು. ಅಂದ್ರ ಬಾಹು ಕೋನ ಬಾಹು. ಇಲ್ಲಿ ಬರಿಬೇಕು ನೀವು, ಬಾಹು ಕೋನ ಬಾಹು ಸ್ವೀಕೃತ ಸಿದ್ಧಾಂತ. ಇದ್ರ ಪ್ರಕಾರ ಇವು ಎರಡು ಏನಾದಪ್ಪ ಅಂದ್ರ ಸರ್ವಸಮ ಆದವು. ವಿದ್ಯಾರ್ಥಿಗಳು, ನಿಮ್ಗೆ ಆಲ್ರೆಡಿ ಗೊತ್ತದ, ಎರಡು ತ್ರಿಭುಜಗಳು ಸರ್ವಸಮ ಅಂತೇಳಿ ನಾವು ಸಾಧಿಸಿದ್ವಿ ಅಂದ್ರ ಮೂರು ಅಂಶಗಳ ಸಮ ಅಂತೇಳಿ ಸಾಧಿಸಿರ್ತೀವಿ. ಇನ್ನ ಮೂರು ಅಂಶಗಳು ಉಳಿದಿರ್ತಾವ, ಅನುರೂಪ ಅಂಶಗಳು. ಅವು ಕೂಡ ಏನಾಗ್ತಾವಪ್ಪ ಅಂದ್ರ ಸಮ ಆಗ್ತಾವು. ಹಾಗಾದ್ರೆ ನಮಗೆ ಅವಶ್ಯಕತೆ ಇದ್ದಂತ ಅನುರೂಪ ಅಂಶಗಳನ್ನ ಸಮ ಬರ್ಕೊಳ್ಳೋಣ. ಈಗ ಎರಡು ಬಾಹು ಸಮ ಬರ್ತೀವಿ, AX ಸಮ DE, AY ಸಮ DF. ಇನ್ನು ಉಳಿತಾವಪ್ಪ ಬಾಹು XY, EF. ಬರ್ರಿ, XY is equal to EF. ಇದಕ್ಕೆ ಒಂದ್ ಅಂತ ಕರೀರಿ. ಮತ್ತ ಇನ್ನ ಏನಪ್ಪಾ ಅಂದ್ರ ಕೋನ ಎಕ್ಸ್ ಸಮ ಇ ಆಗ್ಬಿಡ್ತೈತಪ್ಪ. ಕೋನ AXY is equal to ಕೋನ DEF. ಇವೆರಡಕ್ಕೂ ಏನಪ್ಪಾ ಅಂದ್ರ ಸರ್ವಸಮ ತ್ರಿಭುಜಗಳ ಅನುರೂಪ ಅಂಶಗಳು ಸಮ. ಇದು ಕಾರಣಪ್ಪ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಾವು ಇಷ್ಟು ಮಾಡಿದ್ವಿ. ಇನ್ನು ಮುಂದೆ ನಮ್ಗೆ ಏನು ಗೊತ್ತದಪ್ಪ ಅಂದ್ರ AX DEF already ದತ್ತಗಳು ನೋಡ್ರಿ, ಕೋನ ಇ ನಡುವಿನ ಅಕ್ಷರಪ್ಪ. ಈ ಆಲ್ರೆಡಿ ಒಂದು ಕೋನ ಸಮ ಆಯ್ತು ನೋಡ್ರಿ. ಯಾವ ಕೋನ ಸಮ ಅದ? ಈ ಕ ಬಿ ಕೋನ ಸಮ ಆಯ್ತು. ಬರೀ ನೋಡ್ರಿ ಅದನ್ನ. ಯಾವಪ್ಪ ಅಂದ್ರ ಈ ಕೋನಕ ಯಾವ ಕೋನ? ABC. B ಕೋನ ಹೆಂಗ್ ಬರಿಬಹುದು ನಾವು? ಬರೀ ಬಿ ಅನ್ನ ದೊಡ್ಡ ತ್ರಿಭುಜದಾಗ ತಗೊಂಡ್ರ ABC ಅಂತ ಬರಿಬಹುದು. ಕೋನ ABC ಯಾವ ಕೋನಕ್ಕೆ ಸಮ ಐತಿ ಇಲ್ಲಿ? ಬಿ ನೋಡ್ರಿ, ಈ ಕೋನಕ್ಕೆ ಸಮ. ಸಣ್ಣ ತ್ರಿಭುಜದ ಈ ಕೋನಕ್ಕ DEF ಸಮ ಅದ, DEF. ಆದ್ರೆ ನಾವು ಆಲ್ರೆಡಿ ಯಾವ್ದು ಏನಂತ ಪ್ರೂವ್ ಮಾಡೀವಿ ಮ್ಯಾಲ? ABC ಸಮ DF. ನಾವೇನ್ ಪ್ರೂವ್ ಮಾಡೀವಿ? DEF AXY ಸಮ ಅಂತ ಐತೆ. ಅದನ್ನು ಬರ್ರಿ, ಇದನ್ನು ಬರ್ರಿ. DEF is equal to AXY, cone AXY. ಇವೆರಡು ಸಮ ಅಲ್ಲಕ್ಕ ಕಾರಣ ಎಲ್ಲದಪ್ಪ ಅವು? ದತ್ತನ್ಯಾಗ ಅದಾವ. ಬರೀರಿ ದತ್ತ. ಓಕೆ ವಿದ್ಯಾರ್ಥಿಗಳು, ನಾವು ಇವಾಗ ಏನ್ ಮಾಡ್ಬಿಡೋಣ? ಇದನ್ನ ಬಿಟ್ಬಿಡೋಣ. ಈಗ ಸತ್ತು ಮೂರು ಸಮ ಅದ, ಯಾವ ಬೇಕಾದ ಎರಡು ನೀವು ಸಮ ಅಂತ ಬರ್ಕೋಬಹುದು. ಹಾಗಾಗಿ ನಾನು ಏನ್ ಮಾಡ್ದಪ್ಪ? ABC AXY is ಬರ್ತೀನಿ ನೋಡಿ. There four ಇವಾಗ ಏನಾಗ್ಬಿಡ್ತು? ಕೋನ ABC ಯಾವ ಕೋನಕ್ಕೆ ಸಮ ಆಯ್ತು? AXY ಸಮ ಆಯ್ತು. ಇನ್ ಇವು ಎರಡು ಎಲ್ಲದ ನೋಡ್ರಿ ಚಿತ್ರದಾಗ, ಅದು ನಿಮಗೆ ಬಹಳಷ್ಟು ಇಂಪಾರ್ಟೆಂಟ್ ಅದ.
ವಿದ್ಯಾರ್ಥಿಗಳೇ, ABC ಅಂದ್ರ, ABC ಅಂದ್ರ ದೊಡ್ಡ ತ್ರಿಭುಜದ ಕೋನ ಬಿ ಇಲ್ಲಿ ಅದ. AXY ಅಂದಾಗ, AXY ಎಲ್ಲಿಪ್ಪ ಅಂದ್ರ ಈ ಮ್ಯಾಲಿಂದ ಉಂಟಾದಂತ ದತ್ತ ರಚನೆ ಮಾಡಿದ ಉಂಟಾದಂತ ಸಣ್ಣ ತ್ರಿಭುಜ ಇಲ್ಲಿ ಅದ. ಈ ಎರಡು ಕೋನಗಳು ಸಮ ಅದಪ್ಪ. ವಿದ್ಯಾರ್ಥಿಗಳು, ಇಲ್ಲಿ ನಿಮಗೆ ಒಂದು ಬೇಸಿಕ್ ಅಂಶ ಗೊತ್ತಿರಬೇಕು. ಎರಡು ಸರಳ ರೇಖೆಗಳನ್ನ ಒಂದು ರೇಖೆ ಛೇದಿಸಿದಾಗ ಅಲ್ಲಿ ಉಂಟಾಗುವ ಅನುರೂಪ ಕೋನಗಳ ಸಮ ಆಗಿದ್ದು ಅಂದ್ರ ಅದರ ಅರ್ಥ ಏನಪ್ಪಾ ಅಂದ್ರ ಈ ಎರಡೂ ರೇಖೆಗಳು ಸಮಾಂತರವಾಗಿರ್ತಾವು. ಈ ರೇಖೆಗಳು ಸಮಾಂತರ ಇದ್ದಾಗ ಮಾತ್ರ ಈ ಕೋನಗಳು ಸಮ ಇರ್ತಾವು. ಇವಾಗ ನಾವೇನ್ ಸಾಧಿಸಿವಿ? ಈ ಎರಡು ಕೋನಗಳು ಸಮಾಂತರ ಸಾಧಿಸಿವಿ. ಅದರ ಅರ್ಥ ಈ ಎರಡು ರೇಖೆಗಳು ಸಮಾಂತರ ಆಗ್ಯಾವ ಅಂದಂಗ. ಹಾಗಾಗಿ ನಾ ಏನ್ ಬರ್ತೀನಿ ಇವಾಗ? ಈ ಎರಡು ಕೋನ ಸಮ ಆಗ್ಯಾವ ಅಂದ್ರ XY ಸಮಾಂತರ BC ಅಂತ ಬರ್ಬಿಡ್ತೀನಿ. ನೋಡ್ರಿ ಇಲ್ಲಿ, XY ಸಮಾಂತರ BC. ಇಲ್ಲಿ ನೀವು ಕಾಣಿರ್ಬೇಕು, ಅನುರೂಪ ಕೋನಗಳು ಸಮವಾಗಿವೆ ಅಂತ ಕಾರಣ ಬರಿಬೇಕು. ಇನ್ನ ಚಿತ್ರ ನೋಡ್ರಿ, ಚಿತ್ರಕ್ಕೆ ಬಂದ್ಬಿಡ್ರಿ. ಇವಾಗ ತ್ರಿಭುಜ ABC ಒಳಗೆ ನಮ್ಗೇನ್ ಗೊತ್ತಾಗ್ಬಿಡ್ತು ಇವಾಗ? ಇವೆರಡು ಸಮಾಂತರ ಅದಾವ. ಯಾಕಂದ್ರೆ ಹಾಗಾದ್ರೆ ಇವೆರಡು ಸಮಾಂತರ ಇದ್ರ ನಾವು ಥೇಲ್ಸ್ನ ಪ್ರಮೇಯ ಉಪಯೋಗಿಸ್ತೀವಿ. ಥೇಲ್ಸ್ನ ಪ್ರಮೇಯ ಏನ್ ಹೇಳ್ತದಪ್ಪ ಅಂದ್ರ, ತ್ರಿಭುಜದಲ್ಲಿ ಯಾವುದೇ ಒಂದು ಭಾಗ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆದೀವಿ ಅಂದ್ರ ಅಲ್ಲಿ ಒಂದು ದತ್ತ ತ್ರಿಭುಜ ಉಂಟಾಗ್ತೈತಿ. ಒಂದು ಎಕ್ಸಾಂಪಲ್ ಅನ್ನ ಬಿಡಿಸಿ ನಾವು ಥೇಲ್ಸ್ನ ಪ್ರಮೇಯ ಒಳಗ. ಅಲ್ಲಿ ಏನಾಗ್ತೈತಪ್ಪ ಅಂದ್ರ ಆ ದತ್ತ ತ್ರಿಭುಜದ ಬಾಹುಗಳು ಮತ್ತು ಉಂಟಾದಂತ ತ್ರಿಭುಜದ ಬಾಹುಗಳು ಸಮಾನುಪಾತದಾಗಿರ್ತಾವು ಅಂತ. ಅದ್ರ ಪ್ರಕಾರ ನಾ ಏನ್ ಬರ್ತೀನಿ ಇವಾಗ? AX upon AB is equal to AY upon AC is equal to ಇನ್ನೊಂದು ತ್ರಿಭುಜ ಬಾಹು ಯಾವಪ್ಪ? XY upon BC. ನೋಡ್ರಿ, ಈ ಮ್ಯಾಲಿನ ಸಣ್ಣ ತ್ರಿಭುಜದ ಬಾಹುಗಳೆಲ್ಲ ಮ್ಯಾಲೆ ಅದಾವು, ದೊಡ್ಡ ತ್ರಿಭುಜದ ABC ಎಲ್ಲ ಕೆಳಗೆ ಅದಾವ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರ ಥೇಲ್ಸ್ನ ಪ್ರಮೇಯ. ಆಕ್ಚುಲಿ ಅದಕ್ಕೆ ಥೇಲ್ಸ್ನ ಉಪ ಪ್ರಮೇಯ ಅಂತ ಹಳಿ ಬುಕ್ನಾಗ ಇತ್ತಪ್ಪ ಅದು. ನಿಮಗೀಗ ಈ ಸದ್ದ ಅದು ಈ ತರ ಕಂಡೀಷನ್ ಒಂದ ಉದಾಹರಣೆ ಒಳಗೈತಿ ನಿಮ್ಗೆ. ಹಾಗಾಗಿ ನಾವು ಇದನ್ನ ಏನ್ ಬರ್ತೀವಪ್ಪ? ಥೇಲ್ಸ್ನ ಪ್ರಮೇಯ ಅಥವಾ ಥೇಲ್ಸ್ನ ಉಪ ಪ್ರಮೇಯ ಅಂತ ಸಂಬಂಧ ಬರ್ಕೋತೀವಿ. ಇನ್ನು ವಿದ್ಯಾರ್ಥಿಗಳೇ, AX, AY, XY already ಈ ತ್ರಿಭುಜ, ಇದು ಎರಡನೇ ತ್ರಿಭುಜ ಯಾವ್ಯಾವ ಅಂಶಕ್ಕೆ ಸಮ ಅದಾವ ನಿಮ್ಗೆ ಆಲ್ರೆಡಿ ಗೊತ್ತದ. ರಚನೆ ಒಳಗೇನಪ್ಪ ಅಂದ್ರ AX ಸಮ ಯಾವ್ದು ಮಾಡ್ಕೊಂಡಿದ್ರಿ ನೀವು? DE ಮಾಡ್ಕೊಂಡಿದ್ರಿ. ಬರೀರಿ ಇಲ್ಲಿ DE upon AB. ರಚನೆ ಒಳಗೆ ಅದ್ ನೋಡ್ರಿ, ನಿಮ್ಗೆ ಗೊತ್ತಿರ್ಲಿಕ್ಕಂದ್ರ ರಚನೆ ತೆಗೆದು ನೋಡ್ರಿ. ರಚನೆಯಲ್ಲಿ ಎಲ್ಲಪ್ಪ AX ಸಮ DE, AY ಸಮ ಯಾವ್ದೈತಿ? DF. AY ಬದ್ಲಿ DF ಬರೀರಿ. DF ಕೆಳಗಿನೆಲ್ಲ ಸೇಮ್ ಮತ್ತ AC. ಇನ್ನು XY ಸಮ ಯಾವಪ್ಪ? ಅದನ್ನ ನಾವು ಸಾಧಿಸಿ ಸಮೀಕರಣ ಒಂದು ಅಂತ ಹೇಳಿ ನೋಡ್ರಿ. ಇಲ್ಲಿ ಐತಿ ಸಮೀಕರಣ XY equal to EF ಬರೀರಿ. XY ಬದ್ಲಿ EF upon BC. ಇದಕ್ಕೆ ಕಾರಣ ಎಲ್ಲಿಂದ ಹುಡುಕಿ ಬರ್ದಿವಿ ಇದನ್ನ? ಇವೆರಡು ರಚನೆ ಒಳಗೆ ಬರ್ದಿವಿ, ರಚನೆ ಮತ್ತು ಒಂದರಿಂದ. ಓಕೆ ವಿದ್ಯಾರ್ಥಿಗಳೇ, ಈಗ ಅನುರೂಪ ಬಾಹುಗಳನ್ನು ಏನಂತ ಸಾಧಿಸಿದ್ರಿ ನೀವು? ಸಮಾನುಪಾತದಾಗ ಅದಾವ ಅಂತ ಹೇಳಿ ಸಾಧಿಸಿದ್ರಿ. ಚೆಕ್ ಮಾಡ್ರಿ ನೋಡ್ರಿ ಬೇಕಂದ್ರೆ ಇಲ್ಲಿ ಚಿತ್ರ DE upon AB ಮತ್ತ DF upon AC, EF upon BC. Therefore ಅನುರೂಪ ಕೋನಗಳ ಸಮಾನತೆ ಮೊದಲೇ ಗೊತ್ತೇ, ಅನುರೂಪ ಬಾಹುಗಳ ಸಮಾನತೆ ಈಗ ಸಾಧಿಸಿವಿ. ಹಾಗಾಗಿ ಈ ತ್ರಿಭುಜಗಳು ಎರಡು ಏನಪ್ಪ? ತ್ರಿಭುಜ ABC ಸಮರೂಪಿ ತ್ರಿಭುಜ DEF. ತ್ರಿಭುಜಗಳ ಸಮರೂಪ ಸಾಧಿಸ್ರಿ ಅಂತ ಕೇಳಿದ್ರೆ ಮಾತ್ರ ಇದನ್ನ ಬರೀರಿ. ನಿಮಗೆ ಇದನ್ನ ಕೇಳಂಗಿಲ್ಲ, ಇದನ್ನ ಅಷ್ಟೇ ಕೇಳಿದ್ರೆ. ಇಲ್ಲಿ ತನಕ ಬಿಡಿಸಿದ್ರೆ ಸಾಕಪ್ಪ, ನಿಮಗೆ ಏನಾಗ್ಬಿಟ್ಟು 4 ಮಾರ್ಕ್ ಸಿಕ್ಬಿಟ್ಟು. ಕೆಲವೊಂದ್ಸಲ ಅದನ್ನ 5 ಮಾರ್ಕ್ಸ್ಗೂ ಕೂಡ ಕೇಳ್ಬೋದು. ಓಕೆ ವಿದ್ಯಾರ್ಥಿಗಳು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ.